ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಯಶಸ್ವಿ 116ನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಎಸ್, ನಿಮ್ಮ ಪ್ರೀತಿಗೆ ಸದಾ ಮಣಿದೆ. First of all, each and every person, 907 subscribers plus ಅನಾಮಧೇಯ viewers also. Thank you, thank you for subscribing, liking and some improvising the channel. Secondly, I want to tell one more thank you because Kalakesari, Kannada Kalakesari, Veerakesari award ಬಂತು. ರಾಜನ್ ನಾಗೇಂದ್ರ ಶಿಷ್ಯರಾಗಿರ್ತಕ್ಕಂತಹ JP ಆಚಾರ್ಯ ಅವರು ತಾವು ಸ್ಕೂಲ್ ನಡೆಸ್ತಾರೆ, ಸ್ವರಸಂಗಮ ಅಂತ. ಸ್ವರಸಂಗಮ ಚಾರಿಟೇಬಲ್ ಟ್ರಸ್ಟಿಂದ ಬಂದಿದೆ. ಎಲ್ಲರಿಗೂ ಹಾರ್ದಿಕ thanks ನನ್ನ ಕಡೆಯಿಂದ. ಎಂದಿನಂತೆ ಆಫೀಸ್ ಕರೆ ಹೋಗಿ ಕೊಡೋ ಮುಂಚೆ ಸೊ ಇವತ್ತು ಯಾರು ಕೇಳಿದ್ದಾರೆ ನೋಡೋಣ. ರೆಗ್ಯುಲರ್ ವ್ಯೂವರ್ಸ್ ಇದ್ದಾರೆ, ಪ್ಲಸ್ ಎಕ್ಸ್ಟ್ರಾ ವ್ಯೂವರ್ಸು ಇದ್ದಾರೆ. ರೆಗ್ಯುಲರ್ ವ್ಯೂವರ್ಸ್ ಯಾರ್ಯಾರು ಅಂದರೆ ಕೊಟ್ರಮ್ಮ ಕೇಳಿದ್ದಾರೆ, ಜಗನ್ನಾಥ್ ರೈ ಕೇಳಿದ್ದಾರೆ, ಬಸವರಾಜ್ ಹಿರೇಗುತ್ತಿ, ನೆಕ್ಸ್ಟ್ ಕಲ್ಪಿತಾ ದಾವಣಗೆರೆಯಿಂದ ಕೇಳಿದ್ದಾಳೆ, ಶ್ರಾವ್ಯ ಕೇಳಿದಾಳೆ, ಊರ ಹೆಸರು ಹೇಳಿಲ್ಲ, ಅಭಿಜಿತ್, then Rahul, ಆಮೇಲೆ ಸಂಗಪ್ಪ ಕೇಳಿದ್ದಾರೆ, ತಿಪಟೂರಿನಿಂದ ಲಕ್ಷ್ಮಿ ಕೇಳಿದಾಳೆ ಮತ್ತು ಭಾಗ್ಯ ಕೇಳಿದ್ದಾರೆ. ಇವರು ಏನೇನು ನಂಬರ್ಸು ಅಂತ ನೋಡೋಣ ನಾವೀಗ ಅಲ್ವಾ. ದಯಮಾಡಿ ಮತ್ತೊಮ್ಮೆ ಕ್ಷಮಿಸಿ, ಕಾಪರ್ಡೇ ಡೈರಿ ದೂರ ಹೋಗ್ತಾ ಇದೆ. ಶುರು ಮಾಡಿ 3 ಚಾನಲ್ 3 ವರ್ಷ ಆದರೂ ಕೂಡ ಇದಾಗ್ತಾ ಇದೆ. ಸೊ ಒಬ್ಬರು ಡಿವೋಟಿ ಕಾಲ್ ಮಾಡಿ ಪಾಪ ಸಂಸಾರದೆಲ್ಲವನ್ನು ಹೇಳ್ಕೊಂಡ್ರು. ಅವ್ರ ಹೆಸರು ಅನಾಮಧೇಯವಾಗಿಡಲು ಇಷ್ಟಪಡ್ತೇನೆ. ಅವರಿಗೆ ಪಾರಾಯಣ ಮಾಡೋಕ್ಕೆ ಹೇಳಿದ್ದೀನಿ ಅಕ್ಕಲಕೋಟೆ ಅನನ್ಯ ಜ್ಯೋತಿ. ಯಾರಿಗೂ ಬೇಕಾದಲ್ಲಿ ಕೇವಲ 2 ಕಾಪಿ ಉಳಿದಿದೆ. 9845534032 ಈ ನಂಬರಿಗೆ ಕಾಲ್ ಮಾಡಿ ನಿಮಗೆ ಕಳಿಸ್ಕೊಡ್ತೇನೆ ನಾನು. ದಕ್ಷಿಣ ಎಷ್ಟಾದರೂ ಪರವಾಗಿಲ್ಲ, ಸ್ವಾಮಿ ಮನೆ ಮನಗಳನ್ನು ಮುಟ್ಟಬೇಕು. ಇದೀಗ ಸ್ವಾಮಿ ಪೂಜೆಯನ್ನು ಮುಗಿಸಿ ಅತ್ಯಂತ ಖುಷಿಯಾಗಿ ಹೃನ್ಮನದಿಂದ ಇದು ಒಂದು ಪೂಜೆ ಅಂದ್ಕೊಂಡು ಕುಳಿತಿದ್ದೇನೆ. ಬಸವರಾಜ್ ಹಿರೇಗುತ್ತಿ 009. ನೋಡೋಣ 9 ಏನು ಹೇಳ್ತಾ ಇದ್ದಾರೆ ಬಸವರಾಜ್. ನಿಮ್ಮಷ್ಟೇ ಕುತೂಹಲ ನನಗೂ ಇದೆ. ನೀವು ಪರೀಕ್ಷೆಗಳಲ್ಲಿ ಗೆಲ್ಲುತ್ತೀರಿ, ಸಂದೇಹವಿಲ್ಲ. ನಾನು ಯಾರೂ ಪರೀಕ್ಷೆ ಬರಿತಾ ಇಲ್ಲಲ್ಲ ಅಂತ ಕೇಳಬೇಡಿ ಬಸ್ಸು. ಪರೀಕ್ಷೆ ಅಂತಂದರೆ ನಿಮಗಿರತಕ್ಕಂತಹ ಒಂದು ಸಮಸ್ಯೆನೇ ಪರೀಕ್ಷೆ. ನೋಡಿ, ಹಿಂದಗಡೆ ಅಕ್ಕಲಕೋಟೆ ಅನನ್ಯ ಜ್ಯೋತಿ ಮೇಯ್ನ್ ಪುಸ್ತಕ ಸ್ವಾಮಿ ಸಮರ್ಥ ಮಾತಂಗಿ ಬಾಲಾಜಿ ಬರೆದದ್ದು ಕಾಣ್ತಾ ಇದೆ ಅಲ್ವಾ. ಅಷ್ಟು ಪುಸ್ತಕ ಓದೋಕ್ಕೆ ಜನ್ಮ ಬೇಕು. ಸೊ ಟೈಮಲ್ಲಿ ನಮ್ಮ ಕಾರ್ಪೊರೇಟ್ ವ್ಯಾಲ್ಯೂ ಮತ್ತು ವರ್ಲ್ಡಲ್ಲಿ ಟೈಮ್ ಮಾಡಿಕೊಂಡು ಈ ಒಂದು ಸಣ್ಣ ಕೈಂಕರ್ಯವನ್ನು ಮಾಡ್ತಾ ಇದ್ದಾನೆ. ನನ್ನ ಎರಡನೇ ಪುಸ್ತಕ ಯಾವುದು ಅಂತ ಕೇಳ್ತಾ ಇದ್ದಾರೆ ಕೆಲವರು. ನನ್ನ ಎರಡನೇ ಪುಸ್ತಕ ಬಂದ್ಬಿಟ್ಟು ಚಿದಂಬರ ಚಿದ್ವಿಲಾಸ ಅಂತ. ಸದ್ಯಕ್ಕೆ ಬಾಳೆಕುಂದ್ರೆ ಬೆಳದಿಂಗಳು ಪಾರ್ಕ್ ಮಾಡಿದ್ದೇನೆ ಹತ್ತಿರಕ್ಕೆ, ಯಾಕಂದರೆ ವಿಷಯ ಹೂರಣ ಅದು ಆಗ್ತಾ ಇಲ್ಲ. ಆ ಪುಸ್ತಕ ಫಸ್ಟ್ ಮೇಯ್ನ್ ಬುಕ್ ಓದೋದೇ ಮುಗ್ದಿಲ್ಲ ನಂದು. ಇಷ್ಟು ಚಿದಂಬರೇಶ್ವರದ ಗೊತ್ತಿರೋದ್ರಿಂದ ಎರಡನೇ ಪುಸ್ತಕ ನಾನು ಶುರು ಮಾಡ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ವೀಕು ನಾನು ಊರಲ್ಲಿ ಇರಲ್ಲ. ಸೊ ಊರಿಂದ ಬಂದರೆ ನಿಮ್ಮ ಪ್ರಶ್ನೆ ಸಾಹಿತ್ಯ ಮಾಡ್ತೀನಿ, ಮೋಸ್ಟ್ಲಿ ಬಂದಿರ್ತೀನಿ. ಯಾಕಂದರೆ 22ನೇ ತಾರೀಕು ಗೋಕಾಕ್ ಒಬ್ಬರ ಮದುವೆ ಇದೆ, ಮಲ್ಹಾರ್ ದೀಕ್ಷಿತ್ ಅಂತ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳವರು, ಅವರ ಮಗಳ ಮದುವೆ ಸಂಡೇ. ಅದರಿಂದ ಮುಗಿಸ್ಕೊಂಡು ನಮ್ಮ ನಾನಾನೂರಿಗೆ ಸವದತ್ತಿಗೆ ಹೋಗಿ ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಬರೋ ಪ್ರೋಗ್ರಾಮ್ ಎಲ್ಲ ಈ ಥರ ಸ್ಕೆಚ್ ಇದೆ. ಸೊ ಸೋಮವಾರ, ಮಂಗಳ, ಬುಧವಾರ I am on leave. So ಗುರುವಾರ ಬಂತು ಅಂದರೆ ಬೆಳಗ್ಗೆನೇ ಮಾಡ್ತೀನಿ ನಾನು. Okay, video. Next Jagannath Rai, ಹೇಗಿದ್ದೀರಾ ಮಂಗಳೂರಲ್ಲಿ? ನಂಬರ್ 56 ಕೇಳಿದ್ದಾರೆ. ಪಾಪ ಅವರು ಲಾಸ್ಟ್ ವೀಕಿಗೆ ಕೇಳಿದರು, ನೆಕ್ಸ್ಟ್ ವೀಕ್ ವಿಡಿಯೋದಲ್ಲಿ ಹೇಳ್ತೀನಿ ಜಗನ್ನಾಥ್ ಅವರೇ ಅಂತ ಹೇಳಿದೆ. 56ಕ್ಕೆ <clears throat> Jagannath ಅವರೇ ಬಾಬಾ ಹೇಳ್ತಾ ಇದ್ದಾರೆ, ಗೃಹ ನಿರ್ಮಾಣಕ್ಕೆ ಕೈ ಹಾಕುತ್ತಿರುವೆ, ನಿರ್ಭಯವಾಗಿ ಕೆಲಸವನ್ನು ಮುಂದುವರೆಸು, ನಾನು ನಿನ್ನ ಹಿಂದೆಯೇ ಇರುವೆನು, ನನ್ನ ನಾಮಸ್ಮರಣೆ ಮಾತ್ರ ಬಿಡಬೇಡ ಅಂತ ಹೇಳ್ತಾ ಇದ್ದಾರೆ. ನಾವು ಯಾವ ಮನೆ ಕಟ್ತಾ ಇಲ್ವಲ್ಲ ಅಂತ ನೀವು ಕೇಳ್ಬೋದು. ಇನ್ ಕೇಸ್ ಕಟ್ಟಿಲ್ಲ ಅಂದರೆ, ಮನೆ ಕಟ್ತಾ ಇದೆಯಾ ಅಂದರೆ, ಅಥವಾ ನಿನಗೆ ಯಾವುದೋ ಒಂದು ಸಮಸ್ಯೆ ಇದ್ದರೆ ಆ ಸಮಸ್ಯೆಗೆ ಬಾಬಾ ಈ ಥರ ಉತ್ತರ ಕೊಡ್ತಾ ಇದ್ದಾರೆ. ನಿನ್ನ ಹಿಂದೆ ನಾನು ಇದ್ದೀನಿ, ಯಾಕೆ ವರಿ ಮಾಡ್ತೀನಿ, ನಾಮಜಪ ಬಿಡಬೇಡ ಅಂತ. ಕಲ್ಪಿತಾ ದಾವಣಗೆರೆ, ಸೊ 196 ಕೇಳಿದ್ದಾರೆ ಕಲ್ಪಿತಾ ಅವರು. ಕಲ್ಪಿತಾ, ಸಮಸ್ಯೆ ನಿನ್ನ ಹತ್ರನೇ ಇದೆ, ಚೆನ್ನಾಗಿದೆ ಹೆಸರು ಕಲ್ಪಿತಾ ಅಂತ. ದಯಮಾಡಿ ಮಕ್ಕಳುಗಳಿಗೆ ಹೆಸರು ಇಟ್ಟರೆ ಅಡ್ಡ ಹೆಸರು ಕರಿಬೇಡಿ. ಅಭಿನವ್ಯ ಅಂತ ಇಟ್ಟರೆ ಅಭಿನವ್ಯ ಅಂತಲೇ ಕರಿತೀವಿ ನಾವು, ಹೌದಾ? ಇಲ್ಲ ಕೀರ್ತಿ ಅಂತ ಬೇರೆ ಹೆಸರು ಕರಿತೀವಿ. ಕೆಲವರು ಕಲ್ಪಿತಾ ಇದ್ದರೆ ಕಲ್ಪಿ ಅಂತ ಕರೆಯೋದು, ಪ್ರಹ್ಲಾದ್ ಇದ್ದರೆ ಪಲ್ಯ ಅಂತ ಕರೆಯೋದು ಮಾಡ್ತಾರೆ. ಈ ಥರ ಮಾಡಬೇಡಿ, ಹೆಸರುಗಳಿಗೆ ಮಂತ್ರಕ್ಕೆ ಸಮ. 196 ಕಲ್ಪಿತಾ, ನಿಮಗೆ ಬಾಬಾ ಹೇಳ್ತಾ ಇದ್ದಾರೆ, ನಿನ್ನ ಹೃದಯಾರ್ಪಣೆಯಿಂದ ಎಲ್ಲವೂ ಲಭಿಸುತ್ತದೆ. ನೋಡಿ, ಏನೇ ಮಾಡಲಿ ಹಾರ್ಟಿಂದ ಮಾಡಬೇಕು. ಅವ್ರೇನು ಅನ್ಕೊಳ್ತಾರೆ ಇವ್ರೇನು ಅನ್ಕೊಳ್ತಾರೆ ಅಂತ ನೀವು ಮಾಡಿದ್ರೆ ಎಷ್ಟರ ಮಟ್ಟಿಗೆ ಮಾಡ್ತೀರಿ ಅಲ್ವಾ? ಏನೇ ಒಂದು ಪತ್ರಂ ಪುಷ್ಪಂ ಫಲಂ ತೋಯಂ, ಏನೇ ಕೊಟ್ಟರು ಭಕ್ತಿಯಿಂದ ಕೊಟ್ಟರೆ ದೇವರು ತಗೊಳ್ತಾನೆ ಅದನ್ನು. ಸೊ ಬೇರೆಯವ್ರು ನೋಡಲಿ ಅಂತ ಮಾಡಬಾರ್ದು ಅಲ್ವಾ? Okay, next Shravya 176, 176 Shravya, ನಿನ್ನಷ್ಟೇ ಕುತೂಹಲ ನನಗೂ ಸಹ ಇದೆ ಖಂಡಿತ. ಕೋಲ್ಡ್ ಕಮ್ಮಿ ಆಗಿದೆ ಅಣ್ಣ, ಕೋಲ್ಡ್ ಹೇಗಿದೆ ಈಗ ಅಂತ ಕೇಳ್ತಾ ಇದ್ರಿ, ಕಂಪ್ಲೀಟ್ ಕಮ್ಮಿ ಆಗಿದೆ. ಸಾಯಿರಾಮ್ ಕೃಪೆಯಿಂದ ನಿನ್ನ ಜೀವನವು ಧನ್ಯವಾಗುತ್ತಿದ್ದರೂ ಯೋಚನೆಗಳಿಂದ ನಿನ್ನ ಜೀವನದಲ್ಲಿ ಲೋಪ ಉಂಟಾಗುತ್ತದೆ. ಯೋಚನೆಗಳನ್ನು ಬಿಟ್ಟು ಎಲ್ಲ ಬಾಬಾರವರ ಕೃಪೆಯಿಂದ ಭಾವಿಸಿದರೆ ಧನ್ಯರಾಗುತ್ತೆ. ಓವರ್ ಥಿಂಕಿಂಗಿಂದನೂ ಕೆಲವು ಸಲ ನೋವಾಗುತ್ತೆ. ಆ ಸಮಸ್ಯೆ ಅಷ್ಟು ದೊಡ್ಡದು ಇರೋದೇ ಇಲ್ಲ. ನಾವು ಯೋಚನೆ ಮಾಡಿ ಹೆದರಿ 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 ಅದನ್ನು ನಮ್ಮ ಮಾನಸಿಕ ಸ್ಥಿತಿ ಕ್ಷೀಣಿಸ್ಕೊಂಡು ಆಮೇಲೆ ದೇವರ ಹತ್ರ ಹೋಗ್ತೀವಿ. ದೇವ್ರ ಹಾಗೆ ಮಾಡಬೇಡಿ ಅಂತಾನೆ. ಓವರ್ ಥಿಂಕ್ ಮಾಡಬೇಡಿ. ಓಕೆ, ಅರ್ಥ ಆಯ್ತಾ ಹೇಳ್ತಾ ಇರೋದು ಶ್ರಾವ್ಯ ಅವರೇ? ಕೊಟ್ರಮ್ಮ 206, 206 ಕೊಟ್ರಮ್ಮವರೇ, ಪಾಪ ದಿನ ಗುಡ್ ಮಾರ್ನಿಂಗ್ ಕಳಿಸ್ತೀರಿ. ನಿನ್ನ ಕೋಪವೇ ನಿನಗೆ ಶತ್ರುವಾಗಿ ಬಾಧಿಸುತ್ತಿದೆ, ಆದ್ದರಿಂದ ಶಾಂತಿಯನ್ನು ಹೊಂದು, ಎಲ್ಲ ಶತ್ರುಗಳು ಮಿತ್ರರಾಗುತ್ತಾರೆ. ನಾನೇನು ಸಿಟ್ಟು ಮಾಡಿಲ್ವಲ್ಲ ಉಮೇಶ್ ಅಣ್ಣವರೇ ಅಂತ ಅನ್ಬೋದು. ಸೊ ಇನ್ ಕೇಸ್ ಮಾಡ್ತಿದ್ರೆ ನಿನ್ನ ಕೋಪನೇ ನಿನಗೆ ಶತ್ರುವಾಗಿದೆ, ದಯಮಾಡಿ ಕೋಪ ಮಾಡಬೇಡ ಅಂತ ಬಾಬಾ ಹೇಳ್ತಾ ಇದ್ದಾರೆ ಕೊಟ್ರಮ್ಮ. ಅಭಿಜಿತ್ 518, 518 ಅಭಿಜಿತ್ ಯಾವ ಊರಂತ ತಿಳಿಸಿಲ್ಲ ಅಭಿಯವರು. ಸೊ ನೋಡೋಣ ಅಭಿಜಿತ್ ಅವರೇ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ, ಸಮಸ್ಯೆ ನಿಮ್ಮಲ್ಲೇ ಇದೆ. 10 ಜನರಿಗೆ ಗುರುವಾರದಂದು ಅನ್ನದಾನ ಮಾಡು, ವಿಷ್ಣು ಸಹಸ್ರನಾಮ ಪಠಣ ಮಾಡು ಅಂತ ಬರ್ತಾ ಇದೆ. ನೋಡಿ, ಬಾಬಾ ಹೇಳೋದು ವಿಷ್ಣು ಸಹಸ್ರನಾಮ ಸುಂದರಕಾಂಡ, ಸುಂದರಕಾಂಡ ವಿಷ್ಣು ಸಹಸ್ರನಾಮ, ಶ್ರೀರಾಮ ವಿಜಯ, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಬಾಬಾನಿಗೂ ಸಹ ಎದೆನೋವು ಬಂದವಾಗ ಅವ್ರು ಎದೆ ಮೇಲೆ ಇಟ್ಕೊಂಡು ಮಲ್ಕೊಂಡಾಗ ಬಾಬಾಗೆ ಎದೆನೋವು ಕಮ್ಮಿ ಆಯ್ತಂತೆ. ಆದ್ದರಿಂದ ವಿಷ್ಣು ಸಹಸ್ರನಾಮ ಸಕಲ ರೋಗಕ್ಕೂ ರಾಮಬಾಣ.
ಓಕೆ ಅಭಿ, ನಿನಗೂ ಅದೇ ಹೇಳ್ತಾ ಇದ್ದಾರೆ. ಮೊನ್ನೆ ನಮ್ಮ ಕಾಕ ತೀರ್ಕೊಂಡ್ರು, ಅರವಿಂದ್ ಕಾಕ, ಅವ್ರ ಮಗನ ಹೆಸರು ಅಭಿಜಿತ್. ಓಕೆ, ರಾಹುಲ್ 907. ರಾಹುಲ್, ಸಮಸ್ಯೆ ನಿನ್ನಲ್ಲೇ ಇದೆ, 907. ಸೊ ಏನು ಹೇಳ್ತಾರೆ ಬಾಬಾ 907ರಲ್ಲಿ ನಾವು ನೋಡೋಣ. ಓಕೆ, ನಿನ್ನ ಮನಸ್ಸಿನಲ್ಲಿ ಚಿಂತೆಗಳು ಅಡಗಿವೆ, ನನ್ನ ಮಂತ್ರ ಜಪ ಮಾಡಿದರೆ ನಿನ್ನ ಚಿಂತೆ ತೊಲಗುತ್ತದೆ. ನೋಡಿ, ಸರ್ವರೋಗಕ್ಕೂ ರಾಮಬಾಣ ಮದ್ದು ಅಂತೀವಿ, ಹಾಗೆ ಇಲ್ಲಿ ಕೂಡ ಅಷ್ಟೇ, ಸರ್ವರೋಗಕ್ಕೂ ಸಾಯಿ ಬಾಣ, ಸಾಯಿ ನಾಮ ಮದ್ದು. ನನ್ನ ನಾಮ ಜಪ ಮಾಡ್ತಿದ್ರೆ ತೊಲಗಿ ಹೋಗ್ತದೆ ಚಿಂತೆಗಳು, ಜಪ ಮಾಡು ಅಂತ ಬರ್ತಾ ಇದ್ದಾರೆ ರಾಹುಲ್. ಸಂಗಪ್ಪ, ಊರ ಹೆಸರು ಹೇಳ್ಬೇಕು ನೀವು, ಮೋಸ್ಟ್ಲಿ ನಮ್ಮ ಕಡೆಯವ್ರು ಅನ್ಸುತ್ತೆ, ಕೊಟ್ಟರೂರು ಚಿತ್ರದುರ್ಗ ಆ ಕಡೆಗೆ ಇರೋದು ಸಂಗಪ್ಪ ಸಂಗಮ್ಮ ಅಂತ. 112, 112. ಸಂಗಪ್ಪರೇ, ಸಮಸ್ಯೆ ನಿಮ್ಮಲ್ಲೇ ಇದೆ. ಬಾಬಾ ಹೇಳ್ತಾ ಇದ್ದಾರೆ, ಆರಾಧನೆಯಲ್ಲಿರುವ ಲೋಪಗಳೇ ಅನರ್ಥಗಳಿಗೆ ಮೂಲ. ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡಿ ನಿಮ್ಮ ಪೂರ್ವ ಸ್ಥಿತಿಯನ್ನು ಮರಳಿ ಪಡೆಯಿರಿ. ನೋಡಿ, ನಾವು ಅಂತಿರ್ತೀವಿ, ಇಷ್ಟೆಲ್ಲ ದೇವ್ರ ದಿಂಡ್ರು ಮಾಡ್ತೀವಿ, ನಮಗೆ ದೇವ್ರ ಕಣ್ಣೇ ತೆಗಿವಲ್ಲ ಅಂತ. ನಾವು ದೇವ್ರ ಕಣ್ಣು ತೆಗಿಯೋವರೆಗೂ ನಮಗೆ ಪೇಷನ್ಸ್ ಇರಬೇಕು ಅಲ್ವಾ? ಏನೋ ಒಂದು ಅರ್ಧ ವ್ರತ ಇಡ್ತಾರೆ, 4 ವಾರ ಮಾಡೋದು, 2 ವಾರ ಮಾಡೋದು, ಅಥವಾ 4 ವಾರಕ್ಕೆ ಆಗಲೇ ಇಲ್ಲಲ್ಲ ಅಂತ ರಿಸಲ್ಟ್ ಕಾಯೋದು, ಇದೆಲ್ಲ ಹೇಡಿಗಳ ಲಕ್ಷಣ. ಸೊ ಶ್ರದ್ಧೆಯಿಂದ ನಾವು ಮಾಡಿದ್ರೆ ಸಾಕು, ಅನರ್ಥಗಳಿಗೆ ಮೂಲ ಆಗಲ್ಲ. ಲೋಪಗಳಿಗಿಂತ ಮಾಡಿದರೆ ಅನರ್ಥ ಆಗತ್ತೆ. ಲೋಪಗಳಿಟ್ಕೊಂಡು ಮಾಡಿದರೆ ಮಾಡದೇ ಇರೋದೇ ಒಳ್ಳೆಯದು ಅಲ್ವಾ? ಕೆಲವು ಸಂಧ್ಯಾವಂದನೆ ಮಾಡ್ತಾರೆ, ಬಡ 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 ಮಾಡಿ 10 ಜಪ ಗಾಯತ್ರಿ ಜಪ ಮಾಡಿ, ಬಾಸ್ ಕಡೆ ಲಕ್ಷ ಇರುತ್ತೆ, ಎಲ್ಲೋ ಒಂದು ಕಡೆ ಸಾಲ ಕೊಡಬೇಕಾಗಿದೆ ಅದ್ರ ಕಡೆ ಲಕ್ಷ, ಇಲ್ಲ ಮನೆಯವ್ರ ಕಡೆ ತಿಂಡಿ ಕಡೆ ಲಕ್ಷ, ಈ ಥರ ಇತ್ತು ಅಂದರೆ ಗಾಯತ್ರಿ ಜಪ ಮಾಡಿ ವೇಸ್ಟ್ ಅಲ್ವಾ? ಲೋಪಗಳೇ ಆರಾಧನೆಯಲ್ಲಿ ಲೋಪಗಳೇ ಮೂಲ. ಆದ್ದರಿಂದ ವಿಷ್ಣು ಸಹಸ್ರನಾಮ ಪಠಣ ಮಾಡಿ ಮತ್ತೆ ವಾಪಸ್ಸು ನಿನ್ನ ಗುರಿಯನ್ನು ನೀನು ಮಾನಸಿಕ ಸ್ಥಿತಿಯನ್ನು ಪಡ್ಕೋ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಲಕ್ಷ್ಮಿ ತಿಪಟೂರಿನಿಂದ 173, 173. ಲಕ್ಷ್ಮಿ, ನಿನ್ನಷ್ಟೇ ಕುತೂಹಲ ನನಗೂ ಸಹ ಇದೆ. 173. ಯೋಚನೆಗಳಿಂದಾಗಿ ನೀನು ನಿದ್ದೆ ಮಾಡಲಾಗುತ್ತಿಲ್ಲ. ಮಲಗುವ ಮುನ್ನ 108 ಬಾರಿ ಶ್ರೀ ಸಾಯಿ ನಮಃ, ಓಂ ಶ್ರೀ ಸಾಯಿ ನಮಃ ಜಪ ಮಾಡು, ಮಲಗು, ನಿದ್ದೆ ನಿನಗೆ ಬರುವುದು, ಆರೋಗ್ಯ ಸರಿಯಾಗುವುದು. ನೋಡಿ, ನಿದ್ದೆಗೆ ಆರೋಗ್ಯಕ್ಕೂ ಲಿಂಕ್ ಇದೆ. ಬಾಬಾನು ಸಹ ಹೇಳ್ಬಿಟ್ರು. ಕೆಲವರು ನಿದ್ದೆ ಬರಲ್ಲ ಗುರುಜಿ, ನಿಮ್ಮ ವಿಡಿಯೋ ನೋಡ್ತಾ ಇರ್ತೀವಿ ಅಂತ. ದಯಮಾಡಿ ಗುರುಜಿ ಅಂತ ಹೇಳಬೇಡಿ, ಉಮೇಶ್ ಅಣ್ಣ ಅಂತ ಹೇಳಿ. ಸೊ ನಾಮ ಜಪ ಮಾಡಿದರೆ ಆ ನಾಮ ಜಪಕ್ಕೆ ಅಷ್ಟು ಪವರ್ ಇದೆ. ಓಂ ಸಾಯಿ ನಾಮ, ಓಂ ಶ್ರೀ ಸಾಯಿ ನಮಃ, ಓಂ ಶ್ರೀ ಸಾಯಿ ನಮಃ ಅಂತ ನಿದ್ದೆ ಬರುತ್ತೆ. ಅದು ಹೇಳೋಕ್ಕಾಗಿಲ್ಲ ಅಂದರೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ನೋಡಿ, ನಾವು ಇಸ್ಕಾನ್ಗೆ ಬಾಬಾ ಅವಕಾಶ ಕೊಟ್ಟಿದ್ದಾರೆ ಕನ್ನಡವನ್ನು ನಾನ್ ಕನ್ನಡಿಗಾಸಿಗೆ ಟೀಚ್ ಮಾಡೋದು. ಅಲ್ಲಿಂದ ನಾನು ನಾಮಜಪ ಮಾಡಿ ಇನ್ಸಮೋನಿಯಕ್ಕೂ ಅದು ಕೂಡ ಇನ್ಸಮೋನಿಯ ಅಂದರೆ ನಿದ್ರಾಹೀನತೆ, ಅದನ್ನು ಸಜೆಸ್ಟ್ ಮಾಡ್ತೀನಿ. ನೆಕ್ಸ್ಟ್ ಕೊನೆಯದಾಗಿ ಭಾಗ್ಯ ಕೇಳ್ತಾ ಇದ್ದಾರೆ 279. ಭಾಗ್ಯ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ನೋಡೋಣ ಭಾಗ್ಯ ಏನು ಹೇಳ್ತಾರೆ ಬಾಬಾ.
ಧನವೇ ಪ್ರಧಾನವೆಂದುಕೊಂಡು ಜೀವಿಸಬೇಡ. ಜೀವನದಲ್ಲಿ ಅದು ಒಂದು ಭಾಗವೆಂದು ಗ್ರಹಿಸಿದರೆ ಅದರ ಬಗ್ಗೆ ಯೋಚನೆ ಇರೋದಿಲ್ಲ. ಕೆಲವರು ನೋಡಿ, 500 ರೂಪಾಯಿ ಡಾಕ್ಟ್ರಿಗೆ ಇಡ್ತಾರೆ, 50 ರೂಪಾಯಿ ಆಟೋನಲ್ಲಿ ಹೋಗಲ್ಲ ಅಲ್ವಾ? ಧನವೇ ಪ್ರಧಾನ ಅಂತ ಅನ್ಕೋಬೇಡಿ ಭಾಗ್ಯ. ನಾನು ಹಂಗೆ ಅನ್ಕೊಂಡಿಲ್ವಲ್ಲ ಅಣ್ಣ ಅಂತ ಕೇಳ್ಬೋದು. ಇನ್ ಕೇಸ್ ನಿಮ್ಮ ಮೈಂಡಲ್ಲಿ ಏನಾದ್ರು ಇದ್ದರೆ ಆ ಥರ ತೆಗೆದುಬಿಡಿ. ಧನವೇ ಪ್ರಧಾನತೆ ಅಲ್ಲ, ಜೀವನಕ್ಕೆ ಅದು ಅವಶ್ಯಕತೆ ಇದೆ, ಆದರೆ ಅದೇ ಎಲ್ಲ ಅಲ್ಲ. ಬಾಬಾ ಎಲ್ಲರ ಸಮಸ್ಯೆ ಉತ್ತರ ಕೊಟ್ಟಿದ್ದಾರೆ ಅಂದ್ಕೊಂಡಿದ್ರೆ ಕರ್ತವ್ಯದ ಕರೆ ಹೋಗ್ಬಿಡ್ತಾ ಇದೆ. ನಾನು ಇನ್ನು ಧಾವಿಸ್ಬೇಕು. ಸಾಯಿರಾಮ್. ನೆಕ್ಸ್ಟ್ ವೀಕ್ ಎಲ್ಲ ಸಮಸ್ಯೆಗಳು ಮಾಡಿ, ಸಮಸ್ಯೆಗಳು ನಿಮ್ಮಲ್ಲೇ ಇರುತ್ತೆ. ನಂಬರ್ ಕೇಳಿ. ಪುಸ್ತಕಗಳು 2 ಉಳಿದಿದೆ ಅಕ್ಕಲಕೋಟೆ ನನ್ನ ಜೊತೆ, ದಯಮಾಡಿ ತರಿಸ್ಕೊಳ್ಳಿ. ನಂಬರ್ ಬಂದ್ಬಿಟ್ಟು 9845534032. ಸಾಯಿರಾಮ್.